Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ನಾವಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಕಾರ್ ಕೊಣನೂರಿಂದ ನಮ್ಮೂರು ಅಂತ ಅಂದ್ರೆ ಮನುಗನಹಳ್ಳಿ, ಇಲ್ಲೊಂದು ಟೆನ್ ಕಿಲೋಮೀಟರ್ಸ್ ಆಗಲ್ಲ, ತುಂಬಾನೇ ಹತ್ರ ಆಗುತ್ತೆ. ಒಂದ್ ಫೈವ್ ಟೆನ್ ಮಿನಿಟ್ಸ್ ಜರ್ನಿ ಅಷ್ಟೇ. ಆ ಹಾಗಾಗಿ ನಾವು ಮಾರ್ನಿಂಗ್ ಹೊರಡ್ತಾ ಇದೀವಿ. ಅವ್ರು ಯಾರು ಮನೆ ಹತ್ರ ಇರಲ್ಲ. ಇವಾಗಂತೂ ಮಳೆ ಬರ್ತಾ ಇದೆ, ಹೊಗೆ ಸೊಪ್ಪು ಕೆಲಸ ಇರಲ್ಲ ಇರುತ್ತಲ್ವಾ, ಅವರು ಹೊರಗಡೆ ಹೋಗ್ಬಿಡ್ತಾರೆ, ಹೊಲಕ್ಕೆಲ್ಲ ಹೋಗ್ಬಿಡ್ತಾರೆ ಅಂತ ನಾವು ಬೇಗನೆ ಹೊರಟ್ವಿ. ಒಂದ್ ಸೆವೆನ್ ಸೆವೆನ್ ಫಾರ್ಟಿ ಫೈವ್ಗೆಲ್ಲ ಹೊರಟ್ವಿ ಮಾರ್ನಿಂಗ್. ಏನಕ್ಕೆ ಹೋಗ್ತಿದೀವಿ ಇವಾಗ ಅಂತ ಅಂದ್ರೆ, ಕಾರ್ ಹೊಸದಲ್ವಾ, ಅವರಿಗೂ ಕೂಡ ತೋರಿಸ್ಬೇಕು. ಕರ್ದಿದ್ವಿ ಬನ್ನಿ ಕಾರ್ ಬರ್ತಿದೆ ಅಂತ, ಆ ಆದ್ರೆ ಬರಕ್ಕಾಗಲ್ಲ, ನೀವೇ ಬನ್ನಿ ತಗೊಂಡಾಗ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರಿಗೆ ತೋರ್ಸ್ಕೊಂಡ್ ಬರೋಣ ಕಾರೆಲ್ಲ, ಅವರು ಕೂಡ ಖುಷಿ ಪಡ್ತಾರೆ ಅಂತ ನಾವಿವಾಗ ಊರ್ ಕಡೆ ಹೊರಟಿದೀವಿ. ಅದಾದ್ಮೇಲೆ ನಾವೇನಲ್ಲಿ ಜಾಸ್ತಿ ಹೊತ್ತಿರ್ಲಿಲ್ಲ, ಒಂದು ಟೆನ್ ಓ ಕ್ಲಾಕಿಗೆಲ್ಲ ವಾಪಸ್ ಬಂದ್ವಿ. ಯಾಕಂದ್ರೆ ನನ್ನ ತಂಗಿ ಮಗಳು ಬರ್ಡೇ ಕೂಡ ಇತ್ತು ಅವತ್ತು. ನಾವು ದೇವಸ್ಥಾನಕ್ಕೆಲ್ಲ ಪ್ಲಾನ್ ಮಾಡಿದ್ವಿ, ರಾಮನಾಥಪುರಕ್ಕೆ ಹೋಗ್ಬೇಕು ಅಂತ ಎಲ್ಲ. ಮಕ್ಳು ನೀರಲ್ಲಿ ಆಟ ಆಡ್ಬೇಕು ಅಂತ ಇದ್ರು, ಆದ್ರೆ ಹೇಳಿದ್ವಿ ಅವ್ರಿಗೆ ಇವಾಗ ಆಟ ಆಡಕ್ಕೆ ಆಗಲ್ಲ, ಯಾಕಂದ್ರೆ ತುಂಬಾನೇ ನೀರ್ ಬಂದಿದೆ, ಇವಾಗೆಲ್ಲ ಆಟ ಆಡಕ್ ಹೋಗ್ಬಾರ್ದು, ಅದೆಲ್ಲ ಆ ಸಮ್ಮರ್ ಅಲ್ಲಿ ಹೋಗೋಣ ಅಂತ ಹೇಳಿದ್ವಿ. ಅದಾದ್ಮೇಲೆ ಮನೇಲಿ ಹಳಸಿನ ಹಣ್ಣು ಕೂಡ ಇತ್ತು, ನಮಗೂ ಅಂತಾನೂ ಕೂಡ ಒಂದು ತೆಗ್ದಿಟ್ಟಿದ್ರು. ಎಲ್ರಿಗೂ ಸ್ವೀಟ್ ಎಲ್ಲ ಕೊಟ್ಬಿಟ್ಟು ಹಳಸಣ್ಣು ಕೂಡ ನಮ್ಮ ಮಾವ ಕಟ್ ಮಾಡಿ ಕೊಟ್ರು, ಅದನ್ನು ಕೂಡ ತಿಂದ್ವಿ. ಮನೆ ಕೂಡ ತಗೊಂಬಂದ್ವಿ, ಅರ್ಧ ಕಟ್ ಮಾಡಿರೋದು ಕೊಣನೂರಿಗೆ, ಮತ್ತೆ ಇನ್ನ ತುಂಬಾ ದೊಡ್ಡದಿತ್ತು ಅದು, ಅದು ಹ್ಮ್ ಮೈಸೂರಿಗೆ ತಗೊಂಡ್ ಹೋಗೋಣ ಅಂತ ಹಾಕೊಂಡ್ ಬರ್ತಾ ಇದೀವಿ. ಅದಾದ್ಮೇಲೆ ನಾವಿವಾಗ ಹೋಗ್ತಾ ಇರೋದು ರಾಮನಾಥಪುರಕ್ಕೆ. ಯಾವಾಗ್ಲೇ ಹೇಳ್ದೆ ಅಲ್ವಾ, ನನ್ನ ತಂಗಿ ಮಗಳು ಬರ್ಡೇ ಇತ್ತು ಅಂತ. ಅವರು ಕೂಡ ನಾವು ಬರೋ ಅಷ್ಟ್ರಲ್ಲಿ ರೆಡಿ ಆಗಿದ್ರು. ನಾವು ಕೂಡ ಬಂದ್ವಿ ಫ್ರೆಶ್ ಆಗಿ ಬೇಗ. ಆ ಬ್ರೇಕ್ಫಾಸ್ಟ್ ಏನು ಮಾಡಿರ್ಲಿಲ್ಲ, ಅಲ್ಲೇ ನಮ್ಮ ಅತ್ತೆ ಮಾಡಿದ್ರು ಪುಳಿಯೋಗರೆ, ಅದನ್ನ ತಿನ್ಕೊಂಡ್ ಬಂದಿದ್ವಿ. ಇವ್ರು ಏನು ಮಾಡಿರ್ಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಮಾಡೋಣ ಅಂತ. ದೇವಸ್ಥಾನದಲ್ಲಿ ಕೂಡ ಪೂಜೆ ಮಾಡ್ಸೋಣ ಅಂತ ಗಾಡಿಗೆ. ನನ್ನ ಸ್ಕೂಟಿ ತಗೊಂಡಾಗ ನಾನು ಫಸ್ಟ್ ಟೈಮ್ ಇಲ್ಲೇ ಪೂಜೆ ಮಾಡಿಸಿದ್ದು. ಆ ಇದನ್ನು ಕೂಡ ಮಾಡ್ಸೋಣ ಅಂತ ಅನ್ಕೊಂಡು ಪೂಜೆಗೆಲ್ಲ ಪ್ರಿಪೇರ್ ಮಾಡ್ಕೊಂಡು ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗ್ತಾ ಇದೀವಿ. ನಾವು ಕರೆಕ್ಟ್ ಆಗಿ ಹನ್ನೆರಡು ಗಂಟೆಗೆ ಇಲ್ಲಿ ಮಹಾಮಂಗಳಾರತಿ ಆಗುತ್ತೆ, ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಆ ಟೈಮಿಗೆನೆ ಹೋಗಿದ್ವಿ. ತುಂಬಾನೇ ಜನ ಇದ್ದಿದ್ರಿಂದ ಮನೆಯಲ್ಲಿ ಲೇಟ್ ಆಯ್ತು, ಎಲ್ಲ ರೆಡಿಯಾಗಿ ಹೋಗೋ ಅಷ್ಟ್ರಲ್ಲಿ ಹಣ್ಣು ಕಾಯೆಲ್ಲ ತಗೊಂಡೋದ್ವಿ. ತುಂಬಾನೇ ಚೆನ್ನಾಗ್ ದರ್ಶನ ಆಯ್ತು. ನನ್ ತಂಗಿ ಫಸ್ಟ್ ಸ್ವಲ್ಪ ಫಸ್ಟೇ ಮುಂದೆನೆ ಹೋಗ್ಬಿಟ್ಟಿದ್ಲು, ಅವಳಲ್ಲಿ ನನ್ಗೆ ಸೀಟ್ ಇಟ್ಕೊಂಡಿದ್ಲು. ಮುಂದೆನೆ ಮೊದಲನೇ ಲೈನಲ್ಲೇ ನಾನು ಕೂತ್ಕೊಂಡು ಮಹಾಮಂಗಳಾರತಿ ಎಲ್ಲ ನೋಡೋ ಅಂತ ಅವಕಾಶ ಸಿಕ್ತು. ಯಾವಾಗ್ಲೂ ಇಷ್ಟ ಹತ್ರ ಇರೋದು, ಯಾವಾಗ್ಲೂ ಈ ತರ ದರ್ಶನ ಸಿಕ್ಕಿರ್ಲಿಲ್ಲ, ಅಷ್ಟು ಚೆನ್ನಾಗ್ ದರ್ಶನ ಮಾಡ್ಕೊಂಡ್ವಿ. ಅದಾದ್ಮೇಲೆ ಎಲ್ಲಾರ ಹೆಸ್ರಲ್ಲೂ ಅರ್ಚನೆ ಎಲ್ಲ ಮಾಡಿಸಿ ನಾವು ಆ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಆ ಪ್ರಸಾದ ಕೂಡ ಸಿಕ್ತು ನಮಗೆ ಈ ವರ್ಷ. ಈ ಸರಿ ಹೋದ್ ಸರಿನೂ ಕೂಡ ಅನ್ನ ಪ್ರಸಾದ ಸಿಕ್ಕಿತ್ತು, ಈ ಸರಿ ಹಾಗೇನೆ ಪಲಾವ್ ಮಾಡಿದ್ರು, ಪ್ರಸಾದ ಕೊಡ್ತಾ ಇದ್ರು. ನಮಗ್ ಗೊತ್ತಿರ್ಲಿಲ್ಲ, ನನ್ ತಂಗಿ ಹೇಳ್ತಾ ಇದ್ಲು ಹೊಟ್ಟೆ ಹಸಿತಿದೆ, ಪ್ರಸಾದ ಕೊಟ್ಟಿದ್ದಿದ್ರೆ ತಿನ್ಕೊಂಡ್ ಹೋಗ್ಬೋದಿತ್ತಲ್ವಾ ಅಂತ ಹೇಳ್ತಾ ಇದ್ಲು. ಅಷ್ಟ್ರಲ್ಲಿ ಕಾರೆಲ್ಲ ಪೂಜೆ ಮಾಡ್ಸೋ ಅಷ್ಟ್ರಲ್ಲಿ ಪ್ರಸಾದ ಕೂಡ ಸ್ಟಾರ್ಟ್ ಮಾಡಿದ್ರು. ಹ್ಮ್ ಆ, ತುಂಬಾ ಬ್ಲೆಸ್ಡ್ ಅನ್ನಿಸ್ತು. ಅದಾದ್ಮೇಲೆ ನಾವು ಹೊರಗಡೆ ಬಂದ್ವಿ. ಮತ್ತೆ ಕಾರೆಲ್ಲ ರಿಟರ್ನ್ ಮಾಡಿ ಈ, ಈ ಕಡೆ ಮುಖ ಮಾಡಿ ನಿಲ್ಸಿ ಅಂತ ಹೇಳಿದ್ರು. ಅವ್ರು ಪೂಜೆಗೆಲ್ಲ ಏನೇನ್ ಬೇಕು ಅಂತ ಹೇಳಿದ್ರು. ಅದೆಲ್ಲ ತಗೊಂಡ್ ಬಂದು ರೆಡಿ ಮಾಡ್ಕೊಂಡಿರಿ, ಬಂದ್ಬಿಟ್ ಕರೀರಿ ಅಂತ. ಆ, ಅದಕ್ಕೆ ನಮ್ಮ ಮನೆಯವ್ರು ಇವಾಗ ತರಕ್ಕೆ ಹೋಗಿದ್ದಾರೆ, ಅದೆಲ್ಲ ತಗೊಂಡ್ ಬಂದು ಇರ್ತೀನಿ ಬನ್ನಿ ನೀವು ಅಂತ ಅಂದ್ರು. ಮುಂದೆನೆ ಅಂಗಡಿನೂ ಕೂಡ ಖಾಲಿ ಇತ್ತು, ಯಾಕೋ ಅಂಗಡಿ ಬಾಗ್ಲು ತೆಗ್ದಿರ್ಲಿಲ್ಲ. ಅಂಗಡಿ ಅಂಗಡಿ ಮುಂದೆನೆ ಕೂತ್ಕೊಂಡಿದ್ವಿ ನಾವು. ಅರ್ಚಕರು ಬರೋವರ್ಗೆ ಎಲ್ಲ ತಗೊಂಬಂದ್ಬಿಟ್ಟು ನಮ್ ಪಾಪುಗೆ ಆಗ್ಲೇ ಅಕ್ಕಪಕ್ಕ ಜ್ಯೂಸು ಮತ್ತೆ ಎಂತ ಲೇಸ್ ಎಲ್ಲ ಕಾಣಿಸ್ತಿರೋದ್ರಿಂದ ಅವ್ರು ಕೂಡ ಅದ್ ಬೇಕು ಬೇಕು ಅಂತ ಹಠ ಮಾಡಕ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರು. ನಾವೊಂದ್ ಐದರಿಂದ ಹತ್ತು ನಿಮಿಷ ವೇಟ್ ಮಾಡಿದ್ವಿ ಅರ್ಚಕರು ಬರಕ್ಕೆ. ಆಗ್ತಾನೆ ಪೂಜೆ ಆಗಿರೋದ್ರಿಂದ ರಶ್ ಇತ್ತು ಸ್ವಲ್ಪ ಟೆಂಪಲ್ ಒಳಗಡೆಯಿಂದ ಜನ ಇದ್ರು. ಅದಾದ್ಮೇಲೆ ಬಂದ್ರು, ಈ ಕಡೆ ಮುಖ ಮಾಡಿ ನಿಲ್ಸಿ, ದೇವ್ರ ಮುಂದೆ ನಿಲ್ಸಿ ಅಂತ ಹೇಳಿದಿಕ್ಕೆ ಎಲ್ಲ ತೆಗ್ದ್ಬಿಟ್ಟು ಇವಾಗ ನಿಲ್ಲಿಸ್ತಾ ಇದಾರೆ. ಪೂಜೆ ಅಂತೂ ತುಂಬಾನೇ ಚೆನ್ನಾಗ್ ಮಾಡ್ಕೊಟ್ರು. ಅದಾದ್ಮೇಲೆ ಪ್ರಸಾದ ಕೂಡ ನಾವ್ ಅಲ್ಲೇ ಕೂತ್ಕೊಂಡ್ ತಿಂದ್ವಿ. ಪ್ರಸಾದ ಅಂದ್ರೆ ಎಷ್ಟ್ ಬೇಕಷ್ಟ್ ತಗೊಂಬೋದಿತ್ತು, ಮತ್ತೆ ಮತ್ತೆ ಬೌಲ್ಸ್ ಎಲ್ಲ ಕೊಡ್ತಾ ಇದ್ರು. ಅದಕ್ಕೋಸ್ಕರ ಮಕ್ಳು ಕೂಡ ತುಂಬಾ ಮಕ್ಳು ಕೂಡ ತುಂಬಾನೇ ಹಚ್ಕೊಂಡಿದ್ರು. ಆ ಮುದ್ದಮ್ಮನು ಚೆನ್ನಾಗ್ ತಿಂದ್ಲು, ಅಮ್ಮು ಚೋಟುನು ತಿಂದ್ರು. ಆದ್ರೆ ಇನ್ನೊಂದ್ ಇಸ್ಕೊಂಬ ಅಂತ ಹೇಳಿದ್ಲು ನನ್ ತಂಗಿ. ಅದಕ್ಕೆ ಚೋಟು ಒಂದ್ ಸ್ವಲ್ಪ ಮುನ್ಸ್ಕೊಂಡ್ಬಿಟ್ಟಿದ್ಲು, ನನ್ಗೆ ಹೋಗಕ್ ಆಗಲ್ಲ, ನಾನು ಹೋಗಲ್ಲ ಅಂತ. ಅವ್ರಿಬ್ರಿಗ್ ಅಲ್ಲೇ ಜಗಳ ಆಯ್ತಿತ್ತು. ಆ ಮತ್ತೆ ಅವ್ರಿಬ್ರಿಗೆ ಯಾವಾಗ್ಲೂ ಆಗ್ತಿರುತ್ತೆ, ಇವಾಗ ಅಂತ ಅಲ್ಲ, ಯಾವಾಗ ಅವಳೊಂದ್ ಸ್ವಲ್ಪ ಏನಾದ್ರೂ ಇವಳಿಗೆ ರೇಗಿಸ್ಬಿಟ್ರೆ ಇವಳಿಗೆ ಆಗದೇ ಇಲ್ಲ ನಮ್ ಚೋಟುಗೆ, ಹಂಗ ಆಡ್ತಾ ಇರ್ತಾರೆ. ನಮ್ ಬಬ್ಲುನು ಹ್ಮ್ ಸುಮ್ನೆ ಇರ್ತಾನೆ ಒಂದೊಂದ್ಸರಿ, ಒಂದೊಂದ್ಸರಿ ಅಂತೂ ಸಖತ್ ಹಠ ಮಾಡ್ತಾನೆ. ಮುದಮ್ಮನ್ ಕೈಯಲ್ಲಿ ಏನಿರುತ್ತೆ ಅದು ಇವಳಿಗೂ ಬೇಕಾಗಿರುತ್ತೆ, ಆ ತರ ಜಗಳ ಆಗ್ಬಿಡುತ್ತೆ ಒಂದೊಂದ್ಸರಿ. ಪೂಜೆ ಸ್ಟಾರ್ಟ್ ಆಯ್ತು. ನಾವು ಇವಾಗ ಅಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಒಂದ್ಸರಿ ಮಾಡಿದ್ವಿ. ಬೆಟ್ಟದಲ್ಲಿ ಮತ್ತೆ ದೊಡ್ಡಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ಸಕ್ ಆಗ್ಲಿಲ್ಲ, ಆಗ್ಲೇ ಕುಂಕುಮ ಮತ್ತೆ ಹೂವೆಲ್ಲ ಹಾಕಿದ್ವಿ. ಇವಾಗ ಇಲ್ಲೂ ಕೂಡ ಪೂಜೆ ಮಾಡಿಸ್ತಾ ಇದ್ವಿ. ಚಕ್ರಕ್ಕೆಲ್ಲ ನಿಂಬೆಹಣ್ಣು ಇಟ್ಬಿಟ್ಟು ಇಡ್ಗಾಯಿ ಹೊಡೀರಿ ಅಂತ ಅಂದ್ರು. ಇಡ್ಗಾಯಿ ಎಲ್ಲ ಹೊಡೆದ್ವಿ. ಅವ್ರು ಕೂಡ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಆ ತುಂಬಾನೇ ಚೆನ್ನಾಗ್ ಮಾಡ್ಕೊಟ್ರು. ಇವರೇ ನನಗೆ ಗಾಡಿ ಸ್ಕೂಟಿಗೂ ಕೂಡ ಮಾಡ್ಕೊಟ್ಟಿದ್ರು. ಅವಾಗ ನನಗೆ ಭಯ ಭಯ ಆಗ್ತಿತ್ತು, ಸ್ಟಾರ್ಟ್ ಮಾಡಕ್ಕೇನೆ ಭಯ ಆಗ್ತಿತ್ತು ನನಗೆ. ಒಂದ್ ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ ಮಧ್ಯದಲ್ಲಿ ಓಡ್ಸೋದೆಲ್ಲ, ಅದಕ್ಕೋಸ್ಕರ ಆ ಭಯ ಆಗ್ತಿತ್ತು. ಇವಾಗ್ಲೂ ಹಂಗೆ ಆಗಿತ್ತು. ಆದ್ರೆ ಇವಾಗ ಮತ್ತೆ ನಾರ್ಮಲ್ ಸ್ಟೇಜಿಗೆ ಆಗಿದ್ದೀನಿ. ಮಕ್ಳನ್ನೆಲ್ಲ ನಾಳೆ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡ್ ಬರ್ತೀನಿ, ಅಷ್ಟೇನ್ ಭಯ ಆಗಲ್ಲ. ಓಡಿಸ್ತಾ ಓಡಿಸ್ತಾ ಸರಿ ಹೋಗುತ್ತೆ. ಆದ್ರೆ ಏನಂದ್ರೆ ನಮ್ಮೂರಲ್ಲೆಲ್ಲ ಓಡಿಸ್ಕೊಂಡ್ಬಿಡ್ಬೋದು, ಇಲ್ಲಿ ಸ್ವಲ್ಪ ಆಟೋದವರೆಲ್ಲ ಫುಲ್ ರ್ಯಾಶ್ ಆಗಿ ಬರ್ತಾ ಇರ್ತಾರೆ. ನಮ್ ಪಾಡಿಗೆ ನಾವ್ ಹೋದ್ರುನು ಭಯ ಆಗುತ್ತೆ ಒಂದೊಂದ್ಸರಿ, ಅಷ್ಟು ಫೋರ್ಸ್ ಆಗಿ ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ಇದ್ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ಭಯ ಆಗುತ್ತೆ ಇವಾಗ್ಲೂ ಕೂಡ. ನಮ್ಮನೆಯವ್ರು ಯಾವಾಗ್ಲೂ ಅದೇ ಹೇಳೋದು, ನಿನ್ ಪಾಡಿಗೆ ನೀನ್ ಹೋಗು, ನಿಧಾನಕ್ಕೆ ಹೋಗು, ಹ್ಮ್ ಬೇರೆಯವ್ರು ಹೇಗೆ ಬಂದ್ರುನು ಕಂಟ್ರೋಲ್ ಮಾಡೋ ಅಂತ ಶಕ್ತಿ ಇರ್ಬೇಕು, ಆ ತರ ಓಡಿಸ್ಬೇಕು ಅಂತ. ಹ್ಮ್ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ ಅನ್ಕೊಂಡಿದೀನಿ. ನಮ್ಮನೆಯವ್ರಿಗೂ ಕೂಡ ಹಾಗೇನೆ, ಕಾರ್ ಓಡ್ಸಕ್ಕೆ ಅಂತ ಅಂದ್ರೆ ಅವರು ಹದಿನೆಂಟು ವರ್ಷ ಆರ್ಮಿಲಿ ಇದ್ದಿದ್ದು, ಅವಾಗೇನು ಕಾರ್ ಇರ್ಲಿಲ್ಲ ನಮ್ಮ ಹತ್ರ, ಅದ ಇರ್ಲಿಲ್ವಲ್ಲ, ಹಾಗಾಗಿ ಅವ್ರಿಗೆ ಗೊತ್ತಿರ್ಲಿಲ್ಲ. ಅದಾದ್ಮೇಲೆ ತಗೊಂಡ್ವಿ, ಓಡ್ಸಿದ್ರು, ಓಡಿಸ್ತಾ ಇದ್ರು. ಇವಾಗ ಅಷ್ಟೇ ಮಧ್ಯದಲ್ಲಿ ಒಂದ್ ಸ್ವಲ್ಪ ಗ್ಯಾಪ್ ಆಗಿದೆಯಲ್ವಾ, ಅದಕ್ಕೆ ನಾವೇ ಅಷ್ಟು ಕೊಡಲ್ಲ ಇವಾಗ. ಹ್ಮ್ ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಓಡಿಸ್ತಾ ಓಡಿಸ್ತಾ ಬರುತ್ತೆ ಅಂತ ನನ್ ತಮ್ಮ, ನಮ್ಮ ಅಮ್ಮ, ಇದ್ ನಮ್ಮ ತಂಗಿ ಹಸ್ಬೆಂಡು ಅವರಿಗೇನೆ ಓಡ್ಸಕ್ ಹೇಳ್ತೀವಿ. ಇವ್ರು ನಾನು ಓಡಿಸ್ತೀನಿ ಕಣೆ ಅಂತಾರೆ, ಆದ್ರೂ ಕೂಡ ಒಂದ್ ಸ್ವಲ್ಪ ಭಯ ಇದ್ದೇ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ಪೂಜೆ ಅಂತೂ ತುಂಬಾನೇ ಚೆನ್ನಾಗಾಯ್ತು, ಕಾರಿಗೆ ಕೂಡ ಪೂಜೆ ಆಯ್ತು, ದೇವ್ರ ದರ್ಶನ ಕೂಡ ತುಂಬಾನೇ ಚೆನ್ನಾಗಾಯ್ತು. ನನ್ ಮಗ ನೋಡ್ತಿರ್ತೀರ ಅಲ್ವಾ, ನಾನ್ ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಎಲ್ಲಾದ್ರಲ್ಲೂ ಆಡ್ ಮಾಡ್ತಾ ಇರ್ತೀನಿ. ಅದ್ರಲ್ಲಿ ಎಲ್ಲ ಕಡೆ ಇಲ್ಲಾಂದ್ರೆ ಡ್ಯಾನ್ಸ್ ಮಾಡೋದು, ಇಲ್ಲ ಡೋಲ್ ಬರ್ಸೋದು. ಅಂದು ಬೆಳಿಗ್ಗೆ ಎದ್ದಾಗಿಂದ ಮನೇಲಿ ಎಷ್ಟೊತ್ತಿರ್ತಾನೆ ಅಷ್ಟೊತ್ತು ಡೋಲ್ ಬಾರ್ಸೋದು ಡೋಲ್ ಬಾರ್ಸೋದು ಅದೇ ಆಗ್ಬಿಟ್ಟಿದೆ. ಮಕ್ಳಿಗೂ ಸ್ವಲ್ಪ ಇವಾಗ ಓದ್ಸಕ್ಕೆಲ್ಲ, ಅವಳು ಫಿಫ್ತ್ ನನ್ ದೊಡ್ಡ ಮಗಳು, ಇವಳು ಫಸ್ಟ್ ಸ್ಟ್ಯಾಂಡರ್ಡು, ಓದ್ಸಕ್ಕೆಲ್ಲ ಹಿಂಸೆ ಕೊಡ್ತಾ ಇರ್ತಾನೆ. ಇವಂದೇ ಆಗ್ಬಿಟ್ಟಿರುತ್ತೆ ಮನೇಲೆಲ್ಲ. ಇಲ್ಲ ಟಿವಿ ಆಫ್ ಮಾಡಕ್ ಬಿಡಲ್ಲ, ಇಲ್ಲ ಅಷ್ಟು ಸ್ವಲ್ಪ ಮೊಂಡ ಇದ್ದಾನೆ, ಸ್ವಲ್ಪ ಹೇಳಿದ್ ಮಾತ್ ಕೇಳಲ್ಲ. ನನ್ಗೆ ಇಬ್ರು ಹೆಣ್ಮಕ್ಳು ನೋಡ್ಕೊಳ್ಳೋಷ್ಟು ಇಷ್ಟೊಂದು ನನ್ಗೆ ಪ್ರಾಬ್ಲಮ್ ಕೊಟ್ಟಿಲ್ಲ ಅವರು. ಇವನನ್ನ ನೋಡ್ಕೊಳಕ್ ಅಷ್ಟು ನನಗೆ ಹಿಂಸೆ ಆಗ್ತಿದೆ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಗಂಡ್ ಮಕ್ಳೇ ಹಾಗೇನಾ ಅಂತ ಗೊತ್ತಿಲ್ಲ ನನಗೇನೋ. ಹ್ಮ್ ನನಗ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಅದಕ್ಕೋಸ್ಕರ ನನ್ನ ಹೆಣ್ಮಕ್ಳಂತೂ ನನಗೆ ಅಷ್ಟೊಂದು ಹಿಂಸೆನೆ ಕೊಟ್ಟಿಲ್ಲ. ಇವನಂತೂ ಸಖತ್ ಹೇ ಇವು ಹೆಣ್ಮಕ್ಳಾದ್ರೆ ಹೇಳಿದ ತಕ್ಷಣ ಕೇಳ್ಬಿಡ್ತಾರೆ. ಇವನ್ ಹಾಗಲ್ಲ, ಇವನೊಂದ್ ಸ್ವಲ್ಪ ಕೇಳಲ್ಲ, ಯಾವ್ದ್ ಮಾಡ್ಬೇಡ ಅಂತೀವಿ ಅದನ್ನೇ ಮಾಡೋದ್ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಅದಾದ್ಮೇಲೆ ಮನೆಗ್ ಬಂದ್ವಿ. ಮನೇಲಿ ಕೂಡ ನಾನ್ ವೆಜ್ ಹಿಂದಿನ ದಿನಾನೂ ಮಾಡಿದ್ವಿ ಮಟನ್ ಚಿಕನ್. ಆದ್ರೆ ಇವತ್ತು ಕೂಡ ಬರ್ಡೇ ಆಗಿರೋದ್ರಿಂದ ನಮ್ಮನೆ ನಾನ್ ವೆಜ್ ಮಾಡ್ಲೇಬೇಕು, ಸಂಡೇನು ಕೂಡ ಆಗಿತ್ತು. ಅದಕ್ಕಾಗಿ ಚಿಕನ್ ಬಿರಿಯಾನಿ ಮಾಡು ನಂದು ನನ್ನ ತಂಗಿ ಚಿಕನ್ ಬಿರಿಯಾನಿ ಮತ್ತೆ ಫಿಶ್ ಕಬಾಬು, ಚಿಕನ್ ಫ್ರೈ ಮಾಡಿದ್ವಿ. ಮಾಡ್ತಾ ಇದ್ದೆ, ನಮ್ಮ ಅತ್ತೆ ಮಾವ ಕೂಡ ಬಂದಿದ್ರು. ಹ್ಮ್ ಬೇಗನೆ ಅಡ್ಗೆ ಎಲ್ಲ ಆಯ್ತು. ಕೇಕ್ ಕೂಡ ಮಾಡ್ಸಿದ್ವಿ. ಅವಳು ಕಾರ್ ಕೇಕ್ ಬೇಕು ಅಂತಿದ್ಲು, ಅವಳದು ಅವ್ರದ್ದು ಕೂಡ ಕಾರ್ ಬಂದಿರೋದ್ರಿಂದ ಒಂದೇ ದಿನ ತಗೊಳ್ಳೋಣ ಅಂತ ಫಸ್ಟ್ ಡಿಸೈಡ್ ಆಗಿತ್ತು. ಹ್ಮ್ ಸೆಕೆಂಡಿಗೆ ತಗೊಬಿಡೋಣ ಅವ್ರ ಕಾರ್ಡುನು ಅಂತ. ಆದ್ರೆ ಅದ್ ತಗೊಳಕ್ ಆಗ್ಲಿಲ್ಲ, ಅವ್ರದ್ದೇನೋ ಇನ್ನ ಪ್ರೊಸೀಜರ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ಸ್ವಲ್ಪ ಲೇಟ್ ಆಯ್ತು. ಅದಕ್ಕೋಸ್ಕರ ಫಿಫ್ತಿಗೆ ತಗೊಳ್ಳೋಣ ಅಂತ ಅವ್ರು ಡಿಸೈಡ್ ಮಾಡಿದ್ರು. ಅಷ್ಟೊತ್ತಿಗೆ ಊರಿಂದ ಹಲಸಿನ ಹಣ್ಣು ತಗೊಂಬಂದಿದ್ವಿ ಅಲ್ವಾ, ಅದನ್ನ ಕೂಡ ಕಟ್ ಮಾಡಿದ್ವಿ. ಸಖತ್ತಾಗಿತ್ತು, ಸ್ವೀಟ್ ಅಂತೂ ಸೂಪರ್ ಆಗಿತ್ತು ಹೇಳ್ಬೇಕು ಅಂತ ಅಂದ್ರೆ. ಅದಾದ್ಮೇಲೆ ಬಿರಿಯಾನಿ ಕೂಡ ಮಾಡ್ತಾ ಇದ್ವಿ. ಮಕ್ಳು ಕೂಡ ಹೊರಗಡೆ ಎಲ್ಲ ಆಟ ಆಡ್ಕೊಂತಾ ಇದ್ರು.
ನಾನ್ ಮಾಡೋ ಬಿರಿಯಾನಿನ ನಮ್ಮ ಮನೇಲಿ ತುಂಬಾ ಇಷ್ಟಪಡ್ತಾರೆ ಎಲ್ರು ಕೂಡ. ಆದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ, ಆವಾಗ್ಲೇ ಕೆಟ್ಟೋಗ್ಬಿಡುತ್ತೆ ಒಂದೊಂದ್ಸರಿ, ಒಂದೇ ತರ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಈ ಸಾರಿ ಅಂತೂ ತುಂಬಾನೇ ಚೆನ್ನಾಗ್ ಬಂದಿತ್ತು. ಸ್ವಲ್ಪ ಲೈಟ್ ಆಗಿ ಮಸಾಲ ಹಾಕಿ ತುಂಬಾನೇ ಚೆನ್ನಾಗ್ ಮಾಡಿದ್ದೆ. ನಾನ್ ಹೇಳ್ಬಾರ್ದು, ಬೇರೆಯವ್ರು ಹೇಳಿದ್ದನ್ನ ನಾನ್ ಹೇಳ್ತಾ ಇದ್ದೀನಿ ಚೆನ್ನಾಗ್ ಬಂದಿತ್ತು ಅಂತ ಅಷ್ಟೇ. ಅಷ್ಟೊತ್ತಿಗೆ ಕೇಕ್ ಕೂಡ ರೆಡಿಯಾಗಿ ಬಂತು. ಡಾಲ್ ಕೇಕ್ ಮಾಡ್ಸಿದ್ವಿ, ತುಂಬಾನೇ ಚೆನ್ನಾಗ್ ಬಂದಿತ್ತು ಕೇಕ್ ಕೂಡ. ಬಿರಿಯಾನಿ ಕೂಡ ಫುಲ್ ರೆಡಿ ಆಯ್ತು. ಊಟ ಕೊಡೋದಷ್ಟೇ ಬಾಕಿ. ಅದಕ್ಕೋಸ್ಕರ ನಮ್ಮಮ್ಮ ಹಾಗೇನೆ ಕಬಾಬ್ಗೆ ಹಾಕ್ತಾ ಇದ್ದಾರೆ, ಫಿಶ್ ಕಬಾಬಿಗೆ. ಅವ್ನ್ ನೋಡಿದ್ರೆ ಫಿಶ್ ಸ್ಲೈಸ್ ಆಗಿ ಮಾಡಿಸ್ಕೊಂಡ್ ಬಂದಿರ್ಲಿಲ್ಲ, ನನ್ನ ತಮ್ಮಂಗ್ ಗೊತ್ತಾಗಿಲ್ಲ. ಅವ್ನ್ ಸ್ವಲ್ಪ ಸ್ಮಾಲ್ ಸ್ಮಾಲ್ ಪೀಸ್ ತರ ಮಾಡಿಸ್ಕೊಂಡ್ ಬಂದಿದ್ದ, ಅದಕ್ಕೆ ಅದೇ ತರ ಮಾಡಿ. ಮತ್ತೆ ನೈಟ್ದು ಮಟನ್ ಸಾಂಬಾರ್ ಕೂಡ ಇತ್ತು, ಅದನ್ ಕೂಡ ಆ ಇಟ್ಕೊಂಡ್ವಿ. ನನಗೆ ಮದ್ವೆ ಆಗಿದ್ದು ಟೈಮಲ್ಲಿ ನನಗೆ ಒಂದ್ ರೈಸ್ ಮಾಡಕ್ಕೂ ಬರ್ತಿರ್ಲಿಲ್ಲ, ಒಂದ್ ಮುದ್ದೆ ಮಾಡಕ್ಕೂ ಬರ್ತಿರ್ಲಿಲ್ಲ. ಅದೇ ಹೇಳ್ತಾರಲ್ವಾ ಎಕ್ಸ್ಪೀರಿಯನ್ಸ್, ನಾನು ಎಲ್ಲ ಕೇಳಿ ಕೇಳಿ ಮಾಡ್ತಾ ಇದ್ದೆ. ಆ ಏನ್ ಮಾಡ್ಬೇಕು ಅಂತಂದ್ರು ಜಸ್ಟ್ ಒಂದ್ ರೊಟ್ಟಿ ಮಾಡಕ್ ಬರ್ತಿರ್ಲಿಲ್ಲ, ಆ ಏನು ಮಾಡಕ್ ಬರ್ತಿರ್ಲಿಲ್ಲ ನನಗೆ. ಈಗ ಹಾಗಲ್ಲ, ಆ ತುಂಬಾ ಕಲಿಯಕ್ಕೆ ತುಂಬಾ ಆಪ್ಷನ್ಸ್ ಇದೆ ಇವಾಗ. ಟಿವಿಲಾದ್ರೂ ನೋಡ್ಕೊಂಡ್ ಕಲ್ತ್ಕೊಬೋದು. ಅವಾಗ ಕೇಳಿ ಕೇಳಿನೇ ಮಾಡ್ತಾ ಇದ್ದೆ ನಾನು, ಇದಕ್ಕೇನ್ ಹಾಕ್ಬೇಕು ಅದಕ್ಕೇನ್ ಹಾಕ್ಬೇಕು ಅಂತ. ಮತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಅಂತ ಅಂದ್ರೆ, ನಾನು ಅಸ್ಸಾಮಲ್ಲಿ ಒಬ್ಳೇ ಇರ್ತಿದ್ದೆ ಅಲ್ವಾ, ಅವಾಗ ನನ್ಗೆ ಒಗ್ಗರಣೆ ಡಬ್ಬಿ ಅನ್ನೋದೊಂದು ಪ್ರೋಗ್ರಾಮ್ ಬರ್ತಿತ್ತು. ಆ ಪ್ರೋಗ್ರಾಮ್ ಅಂತೂ ನನಗೆ ಫುಲ್ ಫೇವ್ರೆಟ್ ಪ್ರೋಗ್ರಾಮ್, ಯಾವಾಗ್ಲೂ ಅದನ್ನ ನೋಡ್ಕೊಂತಾ ಇದ್ದೆ. ಮತ್ತೆ ನನಗೆ ಸಾಂಬಾರ್ಗಳು ಮಾಡಕ್ ಬರ್ತಿರ್ಲಿಲ್ಲ. ನಾನು ಅಲ್ಲಿಗೆ ಹೋಗ್ಬಿಟ್ಟಿದೀನಿ, ಸಾಂಬಾರ್ ಅಂದ್ರೆ ಬೇಳೆ ಸಾರು ಅನ್ಕೊಂಡ್ಬಿಟ್ಟಿದ್ದೆ ನಾನು. ಅಲ್ಲಿ ಯಾವ ತರ ಮಾಡ್ತಾರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ ನನಗೆ. ಇವಾಗ ಹಾಗಲ್ಲ, ನನಗೆ ಎಲ್ಲಾ ವೆರೈಟೀಸ್ ಅಡ್ಗೆ ಮಾಡ್ತೀನಿ ನಾನು. ನೂಡಲ್ಸ್ ಇಂದ ಹಿಡಿದು ಸಮೋಸ ಇಂದ ಹಿಡಿದು ಎಲ್ಲಾ ಮಾಡ್ಕೊಡ್ತೀನಿ ಮಕ್ಳಿಗೆ. ಹ್ಮ್ ಅದ್ ಖುಷಿ ಇದೆ, ಎಲ್ಲ ಕಲಿಬೇಕು. ಅಷ್ಟೊತ್ತಿಗೆ ಕೇಕ್ ಕೂಡ ನಾವು ಮಧ್ಯಾಹ್ನನೇ ಕಟ್ ಮಾಡಿದ್ವಿ, ಯಾಕಂದ್ರೆ ನಾವ್ ಅಲ್ಲಿಂದ ಹೊರಡ್ಬೇಕಿತ್ತು. ಆ ಸ್ಕೂಲ್ ಇತ್ತು ಮಕ್ಳಿಗೆ, ಸ್ಕೂಲ್ ಮಿಸ್ ಮಾಡ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು. ಅವ್ರು ಕೂಡ ನಮ್ ತಂಗಿ ಹಸ್ಬೆಂಡಿಗೆ ಕೂಡ ರಜೆ ಇರ್ಲಿಲ್ಲ, ಅವ್ರು ಕೂಡ ಹೊರಟ್ರು, ನಾವು ಕೂಡ ಹೊರಟ್ವಿ. ಆದ್ರೆ ಮುದ್ದಮ್ಮ ತುಂಬಾ ಹತ್ಕೊಂಡ್ ಹೋದ್ಲು ಈ ಸರಿ ಅಂತೂ. ಅವಳಿಗೆ ಹೋಗಕ್ಕೆ ಇಷ್ಟ ಇರ್ಲಿಲ್ಲ. ತುಂಬ ಎಲ್ರು ಫೋಟೋ ತೆಗೆಸ್ಕೊಂಡ್ವಿ, ಫೋಟೋಸು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿ ಅವಳಿಗೆ ತಂದಿ ಸೈಕಲ್ ಕೂಡ ಕೊಟ್ವಿ. ಅವಳು ತುಂಬಾನೇ ಸರ್ಪ್ರೈಸ್ ಆದ್ಲು. ಫಸ್ಟೇ ನೋಡಿದ್ಲು, ಆದ್ರೂನು ಪದೇ ಪದೇ ಹೇಳ್ತಿದ್ಲು, thank you ದೊಡ್ಡಮ್ಮ, ಅಪ್ಪ thank you, ಎಲ್ರಿಗೂನು, ಅಮ್ಮ ಅಕ್ಕ thank you, ಎಲ್ರಿಗೂನು thank you thank you ಅಂತ ಹೇಳ್ತಾ ಇದ್ಲು. ಕೇಕ್ ಎಲ್ರಿಗೂನು ತಿನ್ಸು ಅಂತ ಅಂದ್ರೆ ಅವಳು ರೈಟ್ ಹ್ಯಾಂಡ್ ಅಲ್ಲಿ ಅವಳಿಗೆ ಫೇವ್ರೇಟ್ ಇಟ್ಕೊಂಡಿದ್ಲು. ಫ್ಲವರ್ ಏನೋ ಇತ್ತು ಅದ್ರಲ್ಲಿ, ಇಲ್ಲ ಕ್ರೀಮೋ ಏನೋ ಇತ್ತು ಅನ್ಸುತ್ತೆ, ಅದ್ ಇಟ್ಕೊಂಡಿದ್ಲು. ಅದನ್ನ ತಿನ್ಸಕ್ಕೆ ಇಷ್ಟ ಇಲ್ಲ ಅವಳಿಗೆ. ಲೆಫ್ಟ್ ಹ್ಯಾಂಡ್ ಅಲ್ಲೇ ತಗೊಂಡ್ ತಿನ್ಸು ಅಂದ್ರುನು ಸ್ವಲ್ಪ ಆಕ್ಟಿಂಗ್ ಮಾಡ್ತಾ ಇದ್ಲು ಜಾಸ್ತಿ. ಜನ ಇಲ್ಲ ಅಂದ್ರೆ ಎಷ್ಟು ಮಾತಾಡ್ತಾಳೆ ಅಂತ ಅಂದ್ರೆ, ಯಾರಾದ್ರೂ ಜನ ಇದ್ರೆ ಅಂತೂ ಮಾತಾಡಕ್ಕೆ ನಾಚ್ಕೊಂತಾಳೆ. ಅದಕ್ಕೆ ಹೇಳ್ತಿದ್ದಾಳೆ ಇಲ್ಲೆಲ್ಲ ಆಯ್ತು ನಿನಗೆ ಕೇಕು ಅಂತ. ಎಲ್ರಿಗೂನು ತಿನ್ಸಿ ಹ್ಮ್ ಈ ದಿನನ ತುಂಬಾ ಚೆನ್ನಾಗ್ ಸೆಲೆಬ್ರೇಟ್ ಮಾಡಿದ್ವಿ. ಹೋದ್ ವರ್ಷ ಇವಳ ಬರ್ಡೇಗೆ ತುಂಬಾನೇ ಮಳೆ ಇತ್ತು, ಬ್ಯಾಂಗ್ಳೂರಿಗೆ ಹೋಗಿದ್ವಿ ನಾವು, ಅದು ನೆನಪಿದೆ. ತುಂಬಾ ಅಂದ್ರೆ ತುಂಬಾನೇ ಮಳೆ ಇತ್ತು. ಈ ವರ್ಷ ಕೊಣನೂರಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾನೇ ಖುಷಿ ಆಯ್ತು. ಎಲ್ರು ಈ ವರ್ಷನೂ ಮೀಟ್ ಮಾಡಿದ್ವಿ ಅಂತ. ಹ್ಮ್ ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನಾವು ಕೂಡ ಊರಿಗೆ ಹೊರಟ್ವಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ನೋಡಿದ್ರು ಸಬ್ಸ್ಕ್ರೈಬ್ ಯಾರು ಇನ್ನ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ ಕೇಳ್ಕೊಂತೀನಿ. Thank you so much. Thanks for watching. Bye bye.